ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಪೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಚಿಂತಾಮಣಿ ನಗರದಲ್ಲಿ ಸ್ವದೇಶಿ ದಿಶಾ ಕಂಪನಿಯ ಉತ್ಪನ್ನಗಳ ನೂತನ ಮಾರಾಟ ಮಳಿಗೆ ಪ್ರಾರಂಭ. ವಾಣಿಜ್ಯ ನಗರಿಯಾದ ಚಿಂತಾಮಣಿ ನಗರದ ಡೈಮಂಡ್ ಟಾಕೀಸ್ ರಸ್ತೆಯಲ್ಲಿರುವ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಾಲಯದ ಮುಂಭಾಗದಲ್ಲಿರುವ ಸಾಯಿ ಅನ್ನಪೂರ್ಣೇಶ್ವರಿ ಕಾಂಪ್ಲೆಕ್ಸ್ನಲ್ಲಿ ಸ್ವದೇಶಿ ದಿಶಾ ಕಂಪನಿಯ ಉತ್ಪನ್ನಗಳ ಅಧಿಕೃತ ಮಾರಾಟ ಮಳಿಗೆ ಮಣಿ ಮೋಹಿತ್ ಎಂಟರ್ಪ್ರೈಸಸ್ ಸಗಟು ಮತ್ತು ರಿಟೇಲ್ ಮಾರಾಟ ಮಳಿಗೆಯು ಇಂದು ಶುಕ್ರವಾರ ಪ್ರಾರಂಭಗೊಂಡಿತು. ಬೆಳಿಗ್ಗೆ ಸರ್ವ ವಿಘ್ನ ನಿವಾರಕನಾದ ಗಣಪತಿ ಪೂಜೆಯೊಂದಿಗೆ ನೂತನ ಮಳಿಗೆಯ ಪ್ರಾರಂಭೋತ್ಸವವು ನಡೆಯಿತು. ಈ ಸಂದರ್ಭದಲ್ಲಿ ಗ್ರಾಹಕರು, ಹಿತೈಷಿಗಳು ಹಾಗೂ ಬಂಧು ಮಿತ್ರರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಶುಭ ಹಾರೈಸಿದರು. ಈ ನೂತನ ಮಳಿಗೆಯಲ್ಲಿ ಪ್ರಕೃತಿದತ್ತವಾಗಿಯೂ ಹಾಗೂ ನೈಸರ್ಗಿಕವಾಗಿಯೂ ತಯಾರಿಸಿರುವಂತಹ ಆರೋಗ್ಯ ಸಂರಕ್ಷಣೆಯ ಉತ್ಪನ್ನಗಳು ಮತ್ತು ಸೌಂದರ್ಯವರ್ಧಕ ಸಾಧನಗಳು ಕಡಿಮೆ ದರದಲ್ಲಿ ದೊರೆಯಲಿವೆ. ಆರೋಗ್ಯ ಸಮಸ್ಯೆಗಳಿಂದ ಬಳಲುತ್ತಿರುವ ಮಂದಿಗೆ ಇವು ಬಹಳ ಉಪಕಾರಿಯಾಗಲಿವೆ. ಇವುಗಳ ಬೆಲೆಯೂ ಸಹ ಜನಸಾಮಾನ್ಯರಿಗೆ ಹೊರೆಯಾಗದಂತಹ ರೀತಿಯಲ್ಲಿ ಇದೆ. ಸಾರ್ವಜನಿಕರು ಇದರ ಸೌಲಭ್ಯವನ್ನು ಪಡೆದುಕೊಳ್ಳಬೇಕೆಂದು ಸ್ವದೇಶಿ ದಿಶಾ ಕಂಪನಿಯ ವಲಯ ಅಧಿಕಾರಿಗಳಾದ ಶ್ರೀಮತಿ ಮಮತಾ ಆರ್ ಸಿ ಸಿಂಗ್ ರವರು ಕೋರಿದ್ದಾರೆ. ಹಾಗೂ ಮುಂದಿನ ದಿನಗಳಲ್ಲಿ ಸಂಸ್ಥೆಯ ವತಿಯಿಂದ ಉಚಿತವಾಗಿ ಆರೋಗ್ಯ ಸೇವಾ ಕಾರ್ಯಕ್ರಮಗಳನ್ನು ಸಹ ಹಮ್ಮಿಕೊಳ್ಳುವುದಾಗಿ ಅವರು ತಿಳಿಸಿದ್ದಾರೆ.
ಓಂ ಗಣಾನಾಂ ತ್ವಾ ಗಣಪತಿಗುಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಹಂ ಬ್ರಹ್ಮಣಸ್ಪತ ಆನಶೃಣ್ವನ್ನೋತಿಭಿಃ ಸೀದಸಾದನಂ. ಅಸ್ಮಿನ್ ಮಂಡಲೆ ಓಂ ಭುವಃ ಗಣಪತಿಮಾವಾಹಯಾಮಿ, ಓಂ ಭುವಃ ಗಣಪತಿಮಾವಾಹಯಾಮಿ, ಓಂ ಸುವಃ ಗಣಪತಿಮಾವಾಹಯಾಮಿ, ಓಂ ಭೂರ್ಭುವಃ ಸ್ವಃ ಗಣಪತಿಮಾವಾಹಯಾಮಿ. ಶ್ರೀ ಮಹಾಗಣಪತೇ ನಮಃ. ಧ್ಯಾಯಾಮಿ, ಧ್ಯಾನಂ ಸಮರ್ಪಯಾಮಿ, ಆವಾಹಯಾಮಿ, ಸಿಂಹಾಸನಂ ಸಮರ್ಪಯಾಮಿ, ಪಾದ್ಯಮರ್ಘ್ಯಮುಖಾಚಮನಂ ಸಮರ್ಪಯಾಮಿ. ಕೋಟಂ ದದಾತಿ ಮದವ್ಯಾಸಾನೀತಿ ಏಕದಾ ಬ್ರಹ್ಮಣಮಪಹರತಿ ಏಕದೈವ ಯಜಮಾನಾಯಸ್ತಿ ಚ ದದಾತಿ. ಕರ್ಪೂರನೀರಾಜನಂ ದರ್ಶಯ. ಪ್ರಾತರ್ದೀಪಂ ನಮೋಸ್ತುತೆ ಭೋ ದೀಪದೇವಿ ನಮಃ. ದೀಪಂ ಪ್ರಜ್ವಾಲ್ಯ ದೀಪಾರಾಧನ ಮಹಾರ್ಥಸ್ಸು ಅರ್ಥಾಸ್ತ ಸುಪ್ರತಿಷ್ಠಿತಮಸ್ತು. ದೀಪ ಅರ್ಶನ ಕುಕ್ಕೊಳ್ಳಿ. ದೀಪಲಕ್ಷ್ಮೀ ನಮಃ ಹರಿದ್ರಾಚೂರ್ಣಂ ಸಮರ್ಪಯಾಮಿ. ದೀಪಲಕ್ಷ್ಮೀ ನಮಃ ಕುಂಕುಮ ವಿಲೇಪನಂ ಸಮರ್ಪಯಾಮಿ. ದೀಪಲಕ್ಷ್ಮೀ ನಮಃ ಪುಷ್ಪಾಣಿ ಸಮರ್ಪಯಾಮಿ. ದೀಪಲಕ್ಷ್ಮೀ ನಮಃ ಸರ್ವೋಪಚಾರ ಪೂಜಾಂ ಸಮರ್ಪಯಾಮಿ. ದೀಪಾರಾಧನಕಾಲೇ ಸೂರ್ಯಾದೀನಾಂ ನವಾನಾಂ ಗ್ರಹಾಣಾಂ ಅತ್ಯಂತಾತಿಶಯ ಶುಭ ಫಲಾನುಕೂಲತ ಸಿದ್ಧಿರಸ್ತು. ಗಂಧಾಕ್ಷತಪತ್ರ ಪುಷ್ಪೇಭ್ಯರ್ಘ್ಯಾಕಲಶ ಚುಮಕೆ ವಿಷ್ಣುಘಂಟೆ ರುದ್ರ ಸಮಾಶ್ರಿತಾಃ ಮೂಲೆ ತತ್ರ ಸ್ಥಿತೋ ಬ್ರಹ್ಮ ಮಧ್ಯೆ ಮಾತೃಗಣಾತ್ಮಿತ ಪಕ್ಷೋತ್ಸಾಗರಾತ್ ಸರ್ವೇ ಸಪ್ತದ್ವೀಪ ವಸುಂಧರ ಋಗ್ವೇದೋ ಯಜುರ್ವೇದಃ ಸಾಮವೇದೋ ಅಥರ್ವಣ ಅಂಗೈ ಚ ಸವಿತಾತ್ ಸರ್ವೇ ಕಲಶಾಂಬ ಸಮಾಶ್ರಿತಾಃ ಆಯಾಂತು ದೇವ ಪೂಜಾರ್ಥಂ ಧೃತಕ್ಷಯಕಾರಿಕಾಃ. ಗಂಗೆ ಚೈಮನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಕಾವೇರಿ ತುಂಗಭದ್ರಾ ಚ ಕೃಷ್ಣವೇಣ್ಯಾ ಚ ಗೌತಮಿ ಭಾಗೀರಥಿ ಸ ವಿಖ್ಯಾತ ಪಂಚಗಂಗಾ ಪ್ರಕೀರ್ತಿತ. ಓಂ ಕಲಶೋದಕೇನ ಪೂಜಾದ್ರವ್ಯಾಣಿ ಸಂಪ್ರೋಕ್ಷ್ಯ ಯಜಮಾನಂ ಚ ಪ್ರೋಕ್ಷ್ಯ ತಳಪ. ಎಲ್ಲರೂ ಅಲ್ಲಿಂದಾನೇ ಆರತಿ ತೆಗೆದುಕೊಳ್ಳಿ. ಮತ್ತೆ ಮಹಾಮಂಗಳಾರತಿ ಇದೆ. ಮತ್ತೆ ಹೂವು ತೆಗೆದುಕೊಳ್ಳಿ.
ಅವೆಲ್ಲ ಗೊತ್ತಿಲ್ಲ.
ಸ್ವಸ್ತಿ వాళ్ళిద్దరికి శుభం కర్మాస్తో చేయి కట్టద్దండి. ಸ್ವಸ್ತಿ ಶುಭಂ ಕರ್ಮಾಸ್ತು ಕರ್ಮ ಸಮೃದ್ಧಿರಸ್ತು ವೇದ ಸಮೃದ್ಧಿರಸ್ತು ನ ಚಯಾಮಿ. ಸರ್ವಮಂಗಳಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣೇ ನಮೋಸ್ತುತೆ. తీసుకోండి. ನಮಸ್ಕಾರ. ಎಲ್ಲರೂ ಹೂವು ತೆಗೆದುಕೊಂಡು ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಹಾಕ್ಬೇಕು. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರ ಕೃತಾನಿ ಚ ತಾನಿ ತಾನಿ ಪ್ರಣಶ್ಯಂತಿ ಪ್ರದಕ್ಷಿಣಂ ಪದೇ ಪದೇ. ಪಾಪೋಹಂ ಪಾಪಕರ್ಮಾಹಂ ಪಾಪಾತ್ಮಾ ಪಾಪಸಂಭವಿ ತ್ರಾಹಿ ಮಾಂ ಕೃಪಯಾ ದೇವಿ ಶರಣಾಗತವತ್ಸಲೆ. ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ರಕ್ಷ ಜಗದ್ವಾರ ಗುರುಬಲ ಪ್ರಾಪ್ತಿ ದ್ವಾರ ಶುಭಲಾಭಂ ಪ್ರಾಪ್ತಿರಸ್ತು. ಸ್ವಾಮಿ ಕವರ್.
ಕೆಳಗಡೆ ಇರೋಣ. ರಜೆ ನಿನ್ನಿಂದ.
కర్పూరం కిందికి కిందికి తొంభై కర్పూరం చేతిలో తొంభై వేళ్ళు అట్లా జోరుగా కొట్టు.